ಅಲ್ಲಕನವ, ನಿಂಗೆ ಬುದ್ಧಿ ಇಲ್ವಾ ನಿಂಗೆ? ಅವಳನ್ನ ಯಾಕೆ ಬರಕ್ಕೆ ಹೇಳ್ದೆ ಇಲ್ಲಿಗೆ? ಐದು ತಿಂಗಳು ಬಾಣ್ತಿ ಕರ್ಕೊಬಂದು ಕೂತ್ಕೊಬಿಟ್ರೆ ಇಲ್ಲಾರು ಮಾಡಾರಿದ್ದರು. ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ. ಅತ್ತೆಗೆ ಹೇಳುವೆ ನೀನು. ಅಲ್ಲ, ಅತ್ತೆನೆಯ ತೊಟ್ಲ ದಿವ್ಸ ಕರ್ಕೊ ಹೋಯ್ತೀನಿ ಅಂದ್ರೆ ನೀನು ಒಳ್ಳೆ ಒಳ್ಳೆ ಚೆನ್ನಾಗಂತೀಯ ಬಿಡು, ಒಳ್ಳೆ ಚೆನ್ನಾಗಿ ಕಲ್ತಿದ್ಯಾ ಬುದ್ಧಿಯ. ಬೇಡ ಬೇಡ, ಒಂಬತ್ತು ತಿಂಗಳು ಗಂಟು ನಾನೇ ಮಾಡ್ತೀನಿ ಅಂತೀಯಲ್ಲ, ಏನು ಮಾಡ್ದ ಹಾಕ್ಬಿಟ್ಟಿಯ ನೀನು? ಅಲ್ಲಿ ಇಲ್ಲಿ ಅಂತ ಹೋಗಿ ಕೂತ್ಕೋತೀಯ ನೀನು? ನಾನು ಮುಗಿನ ಕಟ್ಕೊಂಡು ವನವಾಸ ತಕ್ಕದ. ಒಳ್ಳೆ ದಡ್ಡಿಯಂಗೆ ಮಾತಾಡ್ತೀಯಲ್ಲ ನೀನು. ಒಂಚೂರು ಬುದ್ಧಿ ಇಲ್ಲ ಕಣವ ನಿಮಗೆ, ಒಳ್ಳೆ ಬುದ್ಧಿಲ್ದ ಆಟ ಆಡ್ತೀರಿ. ಏನು ನಮ್ಗೆ ಗೋಳ್ ತಿನ್ನಕ್ಕೇನೋ. ಅಲ್ಲ, ಅತ್ತೆ ಹೇಳ್ತಾನೆ ಅದೇ, ಅತ್ತೆ ಮಾತನ್ನ ಕೇಳ್ತಾ ಇಲ್ಲ ನೀನು, ಕಿವಿಗೆ ಹಾಕತ್ತೆ ಇಲ್ಲ. ನಾವು ಮಾಡ್ತೀವಿ ಅಂದ್ರೆ ನಿನಗೇನು ಕಷ್ಟ, ಮಾಡ್ಲಿ ಬಿಡು. ಇಲ್ಲ ಇಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಬಾ ಅಂತ ಅಂತ ಕುಣಿತೀಯ. ಏನು ಭಾಳ ಸತ್ಯಾಗಿರೋಳಂಗೆ, ಅದು ಯಾವ ಬುದ್ಧಿ ಕಲ್ತಿರೋ ಕಾಣೆ. ಆಯ್ತು, ಒಂಚೂರು ತಿಳುವಳಿಕೆನೇ ಇಲ್ಲ ನಿಮಗೆ ಕಣವ ಮಾತ್ರ.
ಅಲಕನ್ ಮಗ ಇದೇ ನಿಂಗಂತ ಇದೀನಿ ನೀನು ನೀನು ಸರಿಯಾಗಿ ಮಾತಾಡ್ತಾ ಇದ್ದೀ ಬಿಡು. ನಾನು ಮಾಡ್ದೆ ಇನ್ಯಾರು ಮಾಡಾರನೆ ಇನ್ಯಾರು ಮಾಡಾರು? ಓ ಪರವಾಗಿಲ್ವಲ್ಲ, ನನ್ನ ಸೊಸೆಗೆ ನಾನು ಮಾಡ್ತಾನೆ ಬೇರೆ ಮಾಡಾರ? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನು. ನಿನಗೆ ಯಾಕೆ ಅವೆಲ್ಲ ಕಟ್ಕೊಂಡು ನಿನಗ್ಯಾಕೆ? ಹಾಂ, ನೀನು ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯ. ನೀ ಅದಕ್ಕೆ ತಾನೇ ನಿನ್ಗೆ ಈ ಪರಿಸ್ಥಿತಿ ಬಂದಿರೋದು. ಹೆಂಗೋ ನಮ್ಮ ನನ್ನ ಮಗ ಹತ್ರ ಸೇರ್ಸ್ಕೊಂಡಲ್ಲ, ಅದೇ ದೊಡ್ಡ ವಿಷಯ. ನಾನು ಸೊಸೆಗೆ ಮಾಡ್ದಾನೆ ಇನ್ಯಾರು ಮಾಡಬೇಕು? ನಿನಗೆ ಮಾಡ್ಬೇಕಾ? ಒಳ್ಳೆ ಕಿರೀಟ ಹೊತ್ಕೊಬತ್ತಿ ಅಂದ್ಬಿಟ್ಟು ನೆನ್ನೆ ದಿವಸ ಹೇಳಿ ನಾನು, ಬಾಯ ಮುಚ್ಕೊಂಡು ಸುಮ್ಮನೆ ಇರಬೇಕು ನೀನು, ಅದು ಇದು ಅನ್ನಂಗಿಲ್ಲ ಅಂತ. ಆಲೆ ನೀನು ವರ್ಷ ತೋರಿಸ್ತಾ ಇದೆಯಲ್ಲ ನೀನು, ಯಾಕೆ ನಮಗೂ ಇಟ್ಟಿಲ್ದಂಗೆ ಮಾಡಕ್ಕ ನೀನು? ಅದಕ್ಕೆ ಹಿಂಗೆ ಆಗ್ತಾ ಇದ್ದಿಲ್ಲ ನೀನು? ಏನೋ ಒಂಚೂರು ಬುದ್ಧಿ ಇಲ್ಲ ನಿನಗೆ? ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ.
ಹಂಗಲ್ಲ ಕಣವ, ಆ ಮುಗಿನ ಕಟ್ಕೊಂಡು ಹೆಂಗ್ ಮಾಡನಿ ನೀನು ಮಾಡಿಯ ನೀನು? ಒಂದು ಅಡುಗೆನೇ ಯಾವಾಗ ಮಾಡಕ್ ಬರಕಿಲ್ಲ. ನಾನು ಬಾಂತರ ಮಾಡ್ತೀನಿ ಅಂತ ಒಪ್ಕೋತಾ ಇದೆಯಲ್ಲ. ಏನೋ ಅತ್ತೆ ಏನಾರು ನನ್ಗೆ ಆಯ್ಕಿಲ್ಲ ಕಣವ, ಮಾಡ್ಕೊಳ್ಳಿ ನೀವು ಅಂತ ಅಂದ್ರೆ ಬೇಕಾದ್ರೆ ಮಾಡದ. ಅವರೇ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಒಳ್ಳೆ ಹಿಂಸೆ ಮಾಡ್ತೀಯಲ್ಲ, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ಏ ಮುಚ್ಚು ಬಾಯ, ನೀನು ಅಷ್ಟೇ ಉಸಿರು ಗಿಸ್ರು ಬಿಟ್ಟಿ ನೀನು ಕತ್ತೆ ಮುಂಡೆ ಹೋಗಿ ಕಡ್ದಿ ಮಗಿನ ಎತ್ಕೊಂಡು. ನಾನೇನೋ ಬನ್ಸದಲ್ಲ ನನ್ನ ಮಗಳು, ಅಯ್ಯೋ ಗಂಡ ಸರಿಲ್ಲ ಅಂದ್ಬಿಟ್ಟು ನಾನು ಇಸ್ಕೊಂಡಿರತ್ತ ನಿನ್ನೆ. ನೋಡು, ಬಂದು ಎರಡು ದಿವಸಕ್ಕೆ ಶುರು ಮಾಡ್ಕೊತಿದ್ದಿಲ್ಲ ನೀನು. ನೆನ್ನೆ ದಿವಸ ಕಾಲ್ ಮಡಗಿದಿ, ಆಲೆ ಶುರು ಹಚ್ಕೊತಾ ಇದೀನಿ ನೀನು ಆಟವಾ. ಓ ಹೊಡಿತಾನಷ್ಟೇ ಯಾಕಂದ್ರಲ್ಲಿ ಕಿತ್ತೋಗಂಗೆ ನಮಗೆ. ಏನೋ ನಮ್ಗೆ ಕೊಟ್ಟಿರೋದೇ ಹೆಚ್ಚು, ಏನು ನಾವೇನು ಕಟ್ಸ್ಕೊಟ್ಟಿದ್ದಾವ ಮನೆ ನನ್ನ ಮಗನಿಗೆ ಕಟ್ಸ್ಕೊಟ್ಟಿದ್ದವನೇ ಹೇಳ್ತೀಯಲ್ಲ ನೀನು? ಏನೋ ಓಲಿ ಅನ್ಕೊಂಡು ಎತ್ತವ್ರೇನೋ ಒಂದು ಕಾರಣಕ್ಕೆ ನಮ್ಮ ಮನೆ ಒಳಗೆ ಕೂಡ್ಕೊಂಡು ನನ್ನ ಮಗ. ಇಲ್ಲ ಅಂದಿದ್ರೆ ಬೇರೆಯಾಗಿದ್ರೆ ನಮ್ಗೆ ಇಷ್ಟು ಅನುಕಂಪ ತೋರ್ತಿತ್ತಿಲ್ಲ. ತುಂಬುದ್ ಬಸ್ರಿಯ ಮನೆಯಿಂದ ಹಚ್ಕೊಡ್ಸಿದ್ರು ಇವ್ರಿಗೇನು ನಾವು ಕರುಣೆ ತೋರ್ಬೇಕು ಅನ್ನೋರು. ನನ್ನ ಮಗ ಆಗಿರೋದಕ್ಕೆ ಹೆಂಗೋ ಒಪ್ಕೊಂಡು ಬರಂಗೆ ಅವಕಾಶ ಮಾಡ್ಕೊಟ್ಟವನೆ, ಅದನ್ನ ನಾವು ಹೆಂಗೆ ಉಪಯೋಗಿಸ್ಕೋಬೇಕು? ನಾವು ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಹೋದ್ರೆ ದೇವ್ರು ಎಲ್ಲನೇ ಒಳ್ಳೇದು ಮಾಡೋನು, ಎಲ್ಲಿ ಒಳ್ಳೇದು ಮಾಡೋನು? ನಿನಗೆ ಬುದ್ಧಿ ಇಲ್ಲ ನಿನಗೆ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣವ ನೀನುವೇ. ಅಯ್ಯಪ್ಪ, ಹಿಂಗೆ ಬುದ್ಧಿ ಕಲ್ತ್ಕೊಂಡ್ಬಿಟ್ರೆ ಇಲ್ಲೂ ಇಟ್ಟಿಲ್ಲ ಮಾಡ್ತೀನಿ ನನಗೆ. ಆ ಏನೋ ಎತ್ಬಿಟ್ಟಿವಿ ನಾವು. ಅಯ್ಯೋ ಬೀದಿ ತೊಳೆದ್ರೆ ನಮ್ಮ ಮಕ್ಕಳನ್ನ ನಾವೇ ಬೀದಿ ತೊಳೆದ್ರೆ ಇನ್ಯಾರು ನೋಡ್ಕೊಂಡವ್ರು ಅಂತ ನಾನು ಕನ್ ಅನುಕಂಪ ಕರುಣೆ ತೋರಿದ್ರೆ ಅದೇ ಹೆಚ್ಚು ನಿನಗೆ ಕುಣಿತಾ ಇದೆಯಾ ನೀನು? ನೀನು ಹೇಗೆ ಎಷ್ಟು ಬೆಂಕಿ ಕಾ.
ಆಯ್ತು ಸುಮ್ಮನಿರವ, ನನಗೇನು ಏನಾರು ಮಾಡ್ಕೊ. ನಾನು ಅದನ್ನ ಮಾಡು ಇದನ್ನ ಮಾಡು ಅಂದ್ರೆ ನಾನಂತೂ ಮಾಡಕ್ಕಿಲ್ಲ ನಾನು.
ಮಾಡ್ದನಿಯ ಧರ್ಮ ಬುದ್ಧಿ ಕಳಕ್ ಮಾಡಿದ್ಯಾ? ತಿನ್ನಕ್ಕಿಲ್ವಾ ಉಣ್ಣಕ್ಕಿಲ್ವಾ ನೀನು? ಯಾಕೆ ಮಾಡಕ್ಕಿಲ್ಲ ಅಂದಿಯೇ? ಓಹೋ, ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಹಂಗೆ ಮಾಡಿ ನನ್ನ ಸೊಸೆಯ ತುಂಬುದ್ ಬಸ್ರಿಯ ಮನೆ ಹಚ್ಕೋಗಂಗೆ ಮಾಡ್ದೆ ನೀನು. ನೀನು ಸೇರ್ಸ್ಕೊಳ್ಳೋದೇ ತಪ್ಪು ನಿನ್ನ. ನಡಿ ಎಲ್ಲಾರೇ ಆ ಗುಡ್ಲು ಗುಡ್ಲ ಕೊಟ್ಟ ನಡಿ, ಇರು ನಡಿ. ನಿನಗೆ ಇಂಥ ಮನೆ ಎಲ್ಲವಲ್ಲ ಏಕಿಲ್ಲ ಕತೆ. ನಡಿಗ ನೀನು ಯಾಕೋ ಸರ್ ಬರಕ್ಕೆ ಇಲ್ಲಿದ್ರೆ ಸರ್ ಬರಕಿಲ್ಲ ಕತೆ. ಸರಿ ಗುಡ್ಲ ಕೊಟ್ಟನು ಇರು ನಡಿ, ನಿನ್ಗೆ ಅದೆಲ್ಲ ಯಾಕಕ್ಕನೆ. ಏನೋ ನನ್ನ ಮಗ ನಮ್ಮ ಹೂವ ಅನ್ನೋದು ಒಂದು ಕರುಣೆಯಿಂದ ಕರ್ದ, ಬೇರೆ ಕರಿತಿದ್ರ. ನಾನು ನಡ್ನೀರೋ ಕೈ ಬಿಟ್ಟು ಬರ್ಬೇಕಲ್ಲ ಎತ್ ಮಗಳನ್ನ ಅಂತ ನಾನು ಕರ್ಕ ಬಂದ್ರೆ ನನಗೂ ಇಟ್ಟಿಲ್ದಾಗ ಮಾಡ್ತಾ ಇದೀನಿ ನೋಡಿ ಎಷ್ಟು ಮಟ್ಕೆ. ಏನ್ ಧರ್ಮಕ್ಕೆ ಬದಿಕಳಕ್ ಮಾಡಿನೇ ಇನ್ನೇನೆ ಇನ್ಯಾರು ಕರ್ಕೊಂಡೋಗಿ ಇಸ್ಕೊಂಡ್ರ ನಿನ್ನೆ? ಓ
ಆಯ್ತು ಸುಮ್ಮನಿರವ, ನೀನೇನು ಒಳ್ಳೆ ಏನು ಯಾರು ಸಾಕ್ಬಾರ್ದು ಮಕ್ಕಳು ಸಾಕಿರೋದಂಗೆ ಆಡ್ತೀಯಪ್ಪ. ಏನು ಒಸಿಯ ಅಚ್ಚುಕಟ್ಟಾಗಿರ್ತಕ್ಕ ಮಾಡುವೆ ಮದುವೆ ನೀನು ಮಾಡಕ್ಕಾಯ್ತಿತ್ತಿಲ್ವಾ? ನಿಮ್ಮ ಅಣ್ಣನ ಮಗ ಹೆಂಗ್ ಮೋಸ ಮಾಡ್ದ, ಹೆಂಗನೇ ಮಾಡ್ದ ನನಗೆ? ಆ ನನ್ನ ಮಗನ್ಗೆ ಯಾಕೆ ಮದುವೆ ಮಾಡಿದೆ ನೀನು? ಯಾಕೆ ಮದುವೆ ಮಾಡಿದೆ ನೀನು ಅವನಿಗೆ? ನನ್ನ ಎಲ್ಲರೂ ಅಚ್ಚುಕಟ್ಟಾಗಿರೋತಕ್ಕೆ ಮಾಡುವೆ ನೀನು.
ಯಾಕೆ ನಮ್ಮ ಅಣ್ಣನ ಏನು ಇತ್ತಿಲ್ವಾ? ಏನು ಇಲ್ದದ ಮನೆ ಮಾಡಿದ್ನ ಅಷ್ಟು ಖಾತ್ರಿ ಮನೆ ಇತ್ತಿಲ್ವೋ? ಆಸ್ತಿ ಬದುಕಿಲ್ವೋ? ಏನಿಲ್ಲ ಏನಿಲ್ಲ, ಎಲ್ಲ ಇರತ್ತಕ್ಕೆ ಮಾಡಿದ್ದು ಕಣವ. ನೀ ತಿಕ್ಕೆಚ್ಕೊಂಡು ಆ ಜವ್ರನ್ ಜೊತೆ ಕೊಂಡು ಹೋಗಕ್ಕೆ ಹೇಳಿದ್ನ ನಾನು? ಹೇಳಿದ್ನ ನಿನ್ಗೆ ಹೇಳು. ಹೊಸಿಯಾ ಮಾನಮರೋದಿನ ಮಾತಾಡೋದ್ ಕಲಿ ನೀನು. ನನ್ನ ಯಾಕಂಗ್ ದೂರಿರಿ ನೀವು, ನನ್ನ ಯಾಕೆ ದೂರಿ? ನೀನು ಏನು ದೂರಂಗಿದ್ದಲ್ಲ ನೀನು?
ಇತ್ತು ಇತ್ತು ಬಿಡವ ಎಲ್ಲವ. ಓಸಿ ಯಾಕೆ ಅಪ್ಪರನೇ ಇತ್ತು. ನಿಮ್ಮ ಅಣ್ಣನ ಮಗ ಏನು ಒಸಿ ಚೆನ್ನಾಗಿ ಲಕ್ಷಣವಾಗಿ ಬುದ್ಧಿ ಕಲ್ತಿದ್ನ? ಅದಕ್ಕೆ ದರ್ದ್ರ ನನ್ನ ಮಗ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ, ಯಾಕೆ ಕೊಡ್ಸ್ಬಿಟ್ಟ ಬೇವರ್ಸಿ ನನ್ನ ಮಗ.
ಓ ಇವಳು ನ್ಯಾಯವಾಗಿರ್ಬೇಡ ಅಂತ ಹೇಳಿದವನು. ಇರುವೆ ನೀನು ಇರುವೆ, ಯಾರು ತಪ್ಪು ಮಾಡ್ಬಾರ್ದು ಮಾತು ಮಾಡಿದ್ರ? ಆ ಗುಂಡಾಡಿ ಎಷ್ಟೆಷ್ಟು ಹೊಟ್ಟೆ ಉರ್ಸ್ತಿದ ಪೆದ್ದನ್ ಕೊಟ್ಲೆ ಹೆಂಗ್ ಬಾಟ ಮಾಡದ್ಲ ಲಕ್ಷ್ಮಿ ನೋಡ್ಕೊಲ್ಪ ಅಕ್ಕಪಕ್ಕದಲ್ಲಿ ಹೆಂಗಿದಾರು ಏನು ಎಂತು ಅಂತ. ಅವನೇನೋ ಯಾಕಡ ತಿಂತಾನೆ ಅಂದ್ಬಿಟ್ಟು ನೀನು ತಿಂದ್ರೆ ಸರ್ ಬಂದದ ಸರ್ ಬಂದದ ಹೇಳು.
ನೀನು ಅವರು ಇವ್ರನ್ನ ನನಗೆ ಹೋಲಿಕೆ ಮಾಡಕ್ ಬರ್ಬೇಡ ನೀನು, ನನ್ಗೆ ಕೋಪ ಬಿಡ್ತದೆ ನನಗೆ. ಓಹೋ, ಇವಳು ಹೇಳ್ದಂಗೆ ಕೇಳ್ಕೊಂಡಿದ್ಬಿಟ್ರೆ ಸರಿ ನಾನು.
ಅಯ್ಯೋ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಡ ನೀನು, ಹೋಗು ಎತ್ತಾಗರೆ ಕಾಡ್ದಿ ಇಲ್ಲಾಕಿದ್ಯಾ ನೀನು? ನಾನು ಹೇಳ್ದಂಗೆ ಬರೀ ಕೇಳ್ಕೊಂಡಿರು ಅಂತ ಹೇಳಿದ ನಿನ್ಗೆ ನಾನು ಹೇಳಿದಾನೆ ಹೇಳು. ನನ್ನ ಮಾತು ಕೇಳಿದ್ರೆ ನೀನು ಚೆನ್ನಾಗೇ ಇರುವೆ. ಅದ್ಗರ್ಸ್ಕೊಂಡು ಕೂತ್ಕೊಂಡೆ ನಾನು ನನ್ನ ಮಗಳು ನನ್ನ ಮಗಳು ಅಂತ ನಂಬಿಕೆ ಇಟ್ಕೊಂಡಿದ್ಕೆ ಸರಿಯಾಗಿ ಮಾಡ್ದೆ ನೀನು.
ಹ್ಞೂ ಚೆನ್ನಾಗಿರ್ವೆ ಚೆನ್ನಾಗಿರ್ಬೇಕಂತ ಬಿಡು. ನಿನ್ನ ಮಾತು ಕೇಳಿ ಹಿಂಗಾಗಿದ್ದು ಕದ್ ನನ್ನ ಜೀವನ ಯಾಕೆ ಕೊಟ್ಟೋಗಿದ್ದು.
ನೋಡ್ಲೆ ನಾನು ಹೇಳ್ತಾನೆ ಕೇಳ್ಕೊತೀನಿ ಕೂಡ ಜಗಳ ಆಡಕ್ಕೆ ನಂಗೆ ಇಷ್ಟ ಇಲ್ಲ ಮಗ. ನಿನ್ಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಇರೋಕ್ಕಾಯ್ತಾ ಇರು. ನಿನ್ನಿಂದ ನಾನು ಸೊಸೆ ನಾನು ಯಾಕೆ ಅಚ್ಚುಕಟ್ಟಾಗಿ ನೋಡ್ಕೊಬೇಡ್ದು. ಇಷ್ಟು ದಿವಸ ಮೋಸ ಮಾಡ್ದಂಗೆ ಮುಂದಕ್ಕೂ ಮೋಸ ಮಾಡಿದ್ರೆ ಆ ಭಗವಂತ ಮೆಚ್ಚನ ನಮ್ಮನ್ನ ಮೆಚ್ಚನ ಹೇಳು. ಹೆಂಗೆ ನೋಡ್ಕೊತಿದ್ದಾಳೆ ನಿಮ್ಮ ಅತ್ತೆ ಬುಡತೆ? ಬಡವ್ರ ಮನೆ ಎಂತಂದು ಹೆಂಗೆ ನೋಡ್ಕೊತಿದ್ದಾಳೆ ಅಂತ ಮುಂದ್ಗಡೆ ನಾವು ಚೆನ್ನಾಗಿ ನೋಡ್ಕೊಂಡಿರ್ತಾನೆ, ನಮಗೂ ಖುಷಿ ಆದದ್ದು ಅವ್ರಿಗೂ ಖುಷಿ ಆದದ್ದು. ಓ ಇವತ್ತು ಬೀದಿಲಿ ಬಿದ್ದಿರೋ ನಮ್ಮನ್ನ ತಗೊಂಡೋಗಿ ಮನೆ ಒಳಗೆ ಕುಣಿಸಿರೋದು ನಿಮ್ಮ ಅತ್ತೆ ಅಂತವ್ರಿಗೆ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಭಗವಂತ ಮೆಚ್ಚನ? ಮಾತಾಡ್ತೀಯಲ್ಲ ಮಾತಾ ನೀನು? ಸೊಸೆ ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಯ್ಯ. ನೀನು ಇದ್ರೆ ಒಂದನ್ಕೆ ಮಾಡ್ಕೊಂಡಿರು, ಇಲ್ವಾ ಜಗ್ ಕಲಿ ಮಾಡು. ಓ ಅಲ್ಲಿಂದಾರೆ ಓಡಿಸ್ತೆ ನನ್ನ ಮನೆಗಿದ್ದು ಇವತ್ತು ಓಡ್ಸಕ್ಕೆ ಹೋದ್ರೆ ನನಗೆ ಅಕ್ಕಡ ತಕ ಹೊಡಿತಾನೆ ನನ್ನ ಮಗ ಗೊತ್ತಾ? ನನ್ನ ಸೊಸೆ ನಾನೇ ಕೊಡ್ಸಾನೆ ಯಾಕೆ ಓಡ್ಸಾನೆ ಅಂತ ಇದ್ರೆ ನೀನಿರು, ಇಲ್ವಾ ಒಂದನ್ಕೆ ಮಾಡ್ಕೊಂಡು ಹಂಗೆ ಇರೋಕ್ಕಾಯ್ಕಿಲ್ಲ ಅಂದ್ರೆ ಹೋಗಿ ಎಲ್ಲಾರು ಇರೋಗು. ನಾನು ಅದಕ್ಕೂ ನನಗೂ ಸಂಬಂಧ ಇಲ್ಲ. ನೀನು ಒಬ್ಬನ್ ಬಿಟ್ಟು ಇನ್ನೊಬ್ಬನ್ ಬಿಟ್ಟು ಓಡೋದೆ. ಅಯ್ಯೋ ಓಲಿ ಎತ್ತಾಗ ಇನ್ನೇನು ಮಾಡೋಕ್ಕಾದದು ನನ್ನ ಮಗಳು ಊರೇ ತೂ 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 ಅಂತ ಹೋಗಿದ್ರುವೆ ಅಯ್ಯೋ ಇನ್ನೇನು ಮಾಡೋಕ್ಕಾದದು ನನ್ನ ಮಗಳನ್ನ ನಾವು ಕೈ ಬಿಟ್ಟುಟ್ರೆ ಜನನೂ ಕೈ ಮಾತಾಡ್ತಾರೆ, ನಾವು ಕೈ ಬಿಟ್ಟುಟ್ರೆ ಅವಳು ಏನಾಗಬೇಕು ಅಂದ್ಬಿಟ್ಟು ನಾವು ಎಲ್ಲನೂ ಸಹಿಸ್ಕೊಂಡು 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 ಬಂದಿವಿ. ಇನ್ನು ಮುಂದಕ್ಕೂ ನೀನು ಆಡಿದ್ದೆ ಯಾವ ಥರ ಆಡ್ಕೊಂಡು ಕೂತ್ಕೊಂಡ್ರೆ ನಾವು ಏನು ಮಾಡೋಕ್ಕಾಗಿಲ್ಲ ಕಣವ, ನಾವೇನು ಮಾಡೋಕ್ಕಾಗಿಲ್ಲ. ಅವ್ನು ಬೋಸು ಅಂದ್ಬಿಟ್ಟು ಹೋಗ್ಬಿಟ್ಟು ನಾವು ಸುಮ್ಮನೆ. ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ, ಜನ ಕೈಲಿ ಉಗ್ಗಿಸ್ಬೇಡ, ಒಳ್ಳೇದು ಅನ್ಸ್ಕೊಂಡು ಬಾಟ ಮಾಡು.
ಅಯ್ಯೋ ಒಳ್ಳೇದು ಅನ್ಸ್ಕೊಂಡೆ ತಾನೇ ಬಾಯಟ ಮಾಡ್ತಾರೋದು, ಇನ್ನೊಂದು ಕೆಟ್ಟದ್ದು ಅನ್ಸ್ಕೊಂಡಿದ್ದಾನ? ಒಂದ್ಸತ್ ಮಾಡಿರೋದು ಶಿಕ್ಷೆನೇ ಅನ್ಭವಿಸ್ತಾ ಕುಂತೀನಿ, ಇನ್ನೇನು ಕೆಟ್ಟದ್ದು ಅನ್ಸ್ಕೊಳಕ್ ಹೋಗಿದ್ದೆ ನಾನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ ನೀನುವೇ. ನನಗೆ ಮುಗಿನ ಕಟ್ಕೊಂಡಂತವ ನಿನ್ನ ತಮ್ಮಯ್ಯ, ನನ್ನ ಮಾತ್ರ ಸಿಗಿಸ್ಬೇಡ ನೀನು. ನಾನು ಈಗಲೇ ಮುಗಿನ ಕಟ್ಕೊಂಡು ವನವಾಸ ಕುಂತೀನಿ. ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಮಾತ್ರ ಅನ್ಬೇಡ ಕಣವ ನೀನು. ಸುಮ್ಮನೆ ನನ್ಗೆ ಬೇಜಾರು ಮಾಡ್ಬೇಡ ನೀನು.
ಏನು ಬೇಜಾರು ಮಾಡರ್ಲೆ, ಏನು ಬೇಜಾರು ಮಾಡೋರು? ಒಳ್ಳೆ ಸರಿ ಕಳ್ಳೆ ನೀನುವೆ, ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೆ.
ಏನು ಚೆನ್ನಾಗಿ ಆಡಾರವ, ಏನು ಚೆನ್ನಾಗಿ ಆಡಾರು? ಒಳ್ಳೆ ಹಂಗಾಡ್ತೀಯ ಅಂತ ನೀನು ಒಳ್ಳೆ
ಏನು ಹೆಂಗ್ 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 ಅಂದಿಲ್ಲ ನೀನು? ಏನಂಗಂದಿ? ನೀನು ಒಳ ಸರಿ ಕಡ್ಲೆ ನೀನುವೆ. ಸುಮ್ಮನೆ ನಗ್ ನಗಿತಾ ಇರು. ಪತ್ಕೆ ಪತ್ಕೆ ಅನ್ಕೊಂಡು ಮಾತಾಡ್ಕೊಂಡು ಕತೆ ಹಸ್ಕೊಂಡು ದುರ್ಬುದ್ಧಿಗಳನ್ನು ಬಿಟ್ಬಿಟ್ಟು ಇನ್ಮೇಲಾರೆ ಏನು ಆಯ್ತವಾಗಿ ಬುದ್ಧಿ ಕಲ್ತ್ಕೊಂಡು ಪಾಠ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ದೇವರು ಭಗವಂತ ಎತ್ತಿಂದಾರ ದಾರಿನಾರು ತೋರ್ತಾನೆ. ಮನ್ಸನ್ಗೆ ನಿಯತ್ ಅನ್ನೋದು ಇರಬೇಕು. ನಿಯತ್ ಬಿಟ್ಟು ಇವತ್ತು ಬೀದಿ ಬಂದು ನಿಂತಿಲ್ಲ ನಾವು. ನಿಯತ್ತಾಗಿದ್ದಿದ್ರೆ ಭಗವಂತ ಎಲ್ಲರೂ ಕಾಪಾಡನು. ಹೆಂಗೋ ಬುಂಡಕ ಏಳ್ನಿಲ್ಲ ಅಂದಿದ್ರೆ ಬೀದಿ ಬಿಕಾರಿಗಳನ್ನ ಸುತ್ತಬೇಕಾಗೋದು, ತಿಳ್ಕೊಬಿಡು. ಹೆಂಗೋ ನನ್ನ ಮಗ ಕರ್ಕ ಬಂದು ಇರ್ಸ್ಕೊಂಡವನೆ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಕಲಿಬೇಕು ನಾವು, ಗೊತ್ತಾ? ಅವ್ನ ಮನೆಗೆ ಬಂದು ಅವನ್ನೇ ಜಬರ್ದಸ್ತ್ ಮಾಡಿ ಅವ್ನ ಹೆಂಡತಿ ಮಕ್ಳಿಗೆ ಕಾಟ ಕೊಟ್ರೆ ಬುಟ್ಟನ ಬುಟ್ಟನ ಹೇಳು. ಓ, ಒಳ ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನುವೇ. ಆಯ್ಕಿಲ್ವ ತಿಳ್ಕೊಲಿ, ಆಯ್ಕಿಲ್ಲ. ಇನ್ನೇನಾದದು ನಿನಗೆ? ಇನ್ನೇನಾದದು ಅಂತ ಮಾತಾಡ್ತಾಳೆ ಮಾತಾ.
ಅವ ಸಿಕ್ಕ ಸುಮ್ಮನಿರು, ನೀನೇನು ಹಿಂಗೆ ಮಾತಾಡಿಯ ನೀನು? ಸುಮ್ಮನೆ ಎಷ್ಟೊತ್ನಲ್ಲಿ ವಟ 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 ಅಂತಿರೋದೆ ಜ್ಞಾನ.
ಹ್ಞೂ, ಒಟ್ಟು ಕೊಡ್ತೀನಿ, ಒಟ್ಟು ಕೊಡ್ತೀನಿ ಕಣವ.
ಮತ್ತೆ ಏನಂಗ್ ಮಾತಾಡಿಯವ ನೀನು? ಸುಮ್ಮನಿರವ.
ಬರೀ ಸುಮ್ಮನೆ ಇರ್ಸೋದೇ ಆಯ್ತು ಕಥ ಹಾಕ್ರವ, ಸುಮ್ಮನೆ ಇರ್ಸೋದೇ ಆಯ್ತು ಕಣ ಹಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.